ಹೆಲೋ ಕುಚುಕೂಸ್, ಎಲ್ಲರಿಗೂ ಮತ್ತೊಮ್ಮೆ ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಿಮ್ ಜೊತೆ ಮಾತನಾಡಕಂತ ಬಂದೇನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಚರ್ಚಿಸಬೇಕಂತ ಬಂದೇನಿ. ಅದ್ಯಾವ್ದಪ್ಪ ಅಂತಂದ್ರ, ನಮ್ಮಲ್ಲಿ ಅನೇಕ ಜನ ಎಲ್ಲ ಇದ್ದೂನು ನನಗಾದಿಲ್ಲ, ಇದಿಲ್ಲ, ಆ ಕೊರತೆ ಐತಿ, ಈ ಕೊರತೆ ಐತಿ ಅಂತ ಮಾಡೋ ಕೆಲಸವನ್ನ ಮುಂದಕ್ಕೆ ಹಾಕ್ತಿರ್ತೀವಿ. ಜೊತೆಗೆ ಸಾಧನೆಗಳಿಂದ ದೂರ ಉಳಿತಿರ್ತೀವಿ. ಆದ್ರೆ ನಾನು ಇವತ್ತು ಹೇಳ್ಕೊಟ್ಟಿರೋ ಒಂದು ಸ್ಟೋರಿನ ನೀವು ಕೇಳಿದ್ರ ನೀವು ಇದರಿಂದ ಖಂಡಿತವಾಗಿಯೂ ಇನ್ಸ್ಪೈರ್ ಆಗ್ತೀರಿ ಅಂತ ನನ್ನ ಭಾವನೆ. ಅದ್ಯಾವ್ದಪ್ಪ ಅಂತಂದ್ರ, ಜಮ್ಮು ಕಾಶ್ಮೀರದ ಪ್ಯಾರಾ ಕ್ರಿಕೆಟಿಗ ಅಮೀರ್ ಹುಸೇನ್ ಲೋನ್ ಅವರ ಬಗ್ಗೆ. ಇವರು ಅಪಘಾತವೊಂದ್ರೊಳಗ ಎರಡು ಕೈಗಳನ್ನ ಕಳೆದುಕೊಂಡ್ರು. ಜೀವನದಲ್ಲಿ ಎದುರಾದ ಕಷ್ಟಗಳನ್ನೆಲ್ಲವನ್ನೂ ದಿಟ್ಟತನದಿಂದ ಎದುರಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದ ಇವರು ಇದೀಗ ಗೌತಮ್ ಅದಾನಿ ಸೇರಿದಂಗ ಹಲವು ಖ್ಯಾತನಾಮರ ಗಮನವನ್ನ ಸೆಳೆದಾರ. ಆಮೀರ್ ಅವರ ಜೀವನಗಾಥೆಯ ಬಯೋಪಿಕ್ ಕೂಡ ತೆರೆಗೆ ಬರಕ ಈಗ ಸಿದ್ಧವಾಗತ್ತದಂತ. ಅವರ ಜೀವನದ ಕಥೆಯನ್ನ ಈಗ ನಾವು ತಿಳಿದುಕೊಳ್ಳೋಣ ಬನ್ನಿ. ಆಮೀರ್ ಅವರು ತಾವೊಬ್ಬ ಕ್ರಿಕೆಟ್ ಆಟಗಾರನಾಗಬೇಕು ಅಂತ ಎಂದೂ ಅಂದ್ಕೊಂಡಿರ್ಲಿಲ್ಲ ಅಂತ. ಎರಡು ಕೈಗಳೇ ಇಲ್ಲದ ಅವರು ಕ್ರಿಕೆಟ್ ಆಡುವುದು ದೂರದ ಮಾತು ಅಂತ ನೋಡಿದವರೆಲ್ಲ ಹೇಳ್ತಿದ್ರು. ಆದ್ರ ಇವತ್ತು ಅವರು ಜಮ್ಮು ಕಾಶ್ಮೀರದ ಪ್ಯಾರಾ ಕ್ರಿಕೆಟ್ ತಂಡದ ನಾಯಕ. ಭುಜ ಮತ್ತು ಕುತ್ತಿಗೆಯ ನಡುವೆ ಬ್ಯಾಟ್ ಹಿಡಿದು ಆಡುವ ಮತ್ತು ಕಾಲಿನಿಂದ ಬೌಲಿಂಗ್ ಮಾಡುವ ಅವರ ಆಟಕ್ಕ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಾರ ಸಂಖ್ಯೆಯ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಯಾರ. ಸಚಿನ್ ತೆಂಡೂಲ್ಕರ್, ಯುವರಾಜ್ ಸಿಂಗ್, ಹರ್ಭಜನ್ ಸಿಂಗ್, ಆಶೀಶ್ ನೆಹ್ರಾ, ವಿರಾಟ್ ಕೊಹ್ಲಿ ಮತ್ತು ಅಜಯ್ ಜಡೇಜಾ ಅವರಂತಹ ಖ್ಯಾತನಾಮ ಕ್ರಿಕೆಟಿಗರು ಅವರ ಆಟ ನೋಡಿ ಬೆರಗಾಗ್ಯಾರಂತ. ಇತ್ತೀಚೆಗಷ್ಟೇ ಉದ್ಯಮಿ ಗೌತಮ್ ಅದಾನಿಯವರು ಸಹ ಎಕ್ಸ್ ಮೂಲಕ ನೆರವಿನ ಹಸ್ತವನ್ನ ಚಾಚುವುದಾಗಿ ಭರವಸೆಯನ್ನ ನೀಡ್ಯಾರಂತ. ಇದೆಲ್ಲದರಿಂದ ನಮಗ್ ತಿಳಿಯೋದಿಷ್ಟೇ, ಸಾಧಿಸುವ ಛಲ ಮತ್ತು ಬದ್ಧತೆಗಳಿದ್ರ ಯಾವುದೂ ಅಸಾಧ್ಯವಲ್ಲ ಅನ್ನೋದು. ಅಂಗವೈಕಲ್ಯ ಏನೇ ಇದ್ದರೂ ಜಯಿಸಿ ಬಿಡಬಹುದು, ದೃಢ ಮನಸ್ಸು ಇದ್ದಲ್ಲಿ ದೇವರ ದಯೆಯೂ ಇರ್ತದ ಅಂತಾರೆ ಆಮೀರ್ ಅವರು. ಇನ್ನವರು ತಮ್ಮ ಜೀವನದಲ್ಲಿ ಮರದಿಂದ ಅಕ್ರೋಟ್ ಬೀಳಿಸುವುದನ್ನ ಕಲಿತರು, ಬಾತುಕೋಳಿಗಳು ಈಜುವುದನ್ನ ನೋಡಿ ತಾವೂ ಈಜಾಕ ಕಲಿತರು, ಚಹಾ ಮಾಡುವುದನ್ನ, ಬಟ್ಟೆ ಹಾಕಿಕೊಳ್ಳುವುದನ್ನ ಹಠ ಹಿಡಿದು ಕಲಿತರು. ಆದ್ರ ಅವರಿಗೆ ತಾವೊಬ್ಬ ಕ್ರಿಕೆಟಿಗನಾಗ್ಬೇಕನ್ಸಿದ್ದು ಅವರು ಸುಮಾರು 11-12 ವರ್ಷದವರಿದ್ದಾಗ. ಹೌದು, ಅದೊಂದಿನ ಪಕ್ಕದ ಮನೆಯಲ್ಲಿ ಟಿವಿಯಲ್ಲಿ ಪ್ರಸಾರವಾಗ್ತಿದ್ದ ಕ್ರಿಕೆಟ್ ಪಂದ್ಯ ನೋಡಕಂತ ಹೋಗಿದ್ದವರು ಇವರು. ಆದ್ರ ಆ ಮನೆಯವರು ಮ್ಯಾಚ್ ಮುಗೀತು, ಮನೆಗೆ ಹೋಗು ಅಂತ ಹೊರ ಹಾಕಿದ್ರಂತ. ಇನ್ನು ಆಮೀರ್ ಅವರು ಆ ಮನೆಯಿಂದ ಹೊರ ಬರುತ್ತಿದ್ದಂತೆನೆ ಹೊಸ್ತಿಲು ದಾಟಿ ಬಂದ ಮೇಲೆ ಮತ್ತೊಮ್ಮೆ ಟಿವಿ ಆನ್ ಮಾಡಿ ಮ್ಯಾಚ್ ಅನ್ನು ನೋಡಕ್ಕೆ ಆ ಮನೆಯವರು ಕುಳಿತರು. ಆ ಸದ್ದು ಆಮೀರ್ ಅವರ ಕಿವಿಗೆ ಕೇಳಿಸ್ತು. ಆಗ ಅವರು ಮನಸ್ಸಿಗೆ ಬಹಳ ಬೇಸರವನ್ನ ಮಾಡ್ಕೊಂಡ್ರು. ಆದರೂ ಕ್ರಿಕೆಟ್ ಆಸೆ ಇದ್ದ ಆಮೀರ್ ಅವರು ಅವರ ಮನೆಯ ಕಿಟಕಿಯ ಮೂಲಕ ಇಣುಕಿ ನೋಡಿದ್ರು. ಟಿವಿಯ ಪರದೆಯಲ್ಲಿ ಸಚಿನ್ ತೆಂಡೂಲ್ಕರ್ ಅವರ ಬ್ಯಾಟಿಂಗ್ ಕಾಣಿಸತೊಡಗಿತ್ತು. ಸಚಿನ್ ಅವರ ಬ್ಯಾಟಿಂಗ್ ಅನ್ನ ಉತ್ಸುಕತೆಯಲ್ಲಿ ನೋಡುವ ಪುಟಾಣಿ ಆಮೀರ್ ಅವರು ತುದಿಗಾಲಿನಲ್ಲಿ ನಿಂತು ಇಡೀ ಮ್ಯಾಚ್ ಅನ್ನ ನೋಡಿದ್ರಂತ. ಆವಾಗಿನಿಂದ ತಾವು ಸಹ ಬ್ಯಾಟಿಂಗ್ ಮಾಡುವ ಆಸೆ ಚಿಗುರಿತು ಅಂತ ಅವ್ರು ಹೇಳ್ತಾರ. ಮುಂದೆ ಆ ಒಂದು ಚಿಕ್ಕ ಆಸೆ ಹೆಮ್ಮರವಾಗಿ ಬೆಳೀತು ಅಂತ ಹೇಳ್ತಾರ. ಇನ್ನು ಮನೆಗೆ ಬಂದವರೇ ಅಜ್ಜಿಗೆ ಕ್ರಿಕೆಟ್ ಆಡಕ ಬಾ ಅಂತ ಕರೆದ್ರಂತ. ಆಗ ಅಜ್ಜಿ ಮೊಮ್ಮಗ ಏನೋ ಆಸೆ ಪಟ್ಟಾನಲ್ಲ ಅಂತ ಸಂತೋಷದಿಂದ ಆಟವಾಡಿದ್ರು. ಆಗ ಅಮೀರ್ ಅವರು ಬ್ಯಾಟ್ ಅನ್ನ ತೆಗೆದುಕೊಂಡು ಆಟ ಆಡ್ಲಿಕ್ಕೆ ಪ್ರಯತ್ನಿಸಿದ್ರಂತ. ಆದ್ರೆ ಕೈಗಳಿಲ್ಲದ ಅವರು ಹೆಂಗ ಆಡೋದಿನ್ನ ಅನ್ನೋ ಯೋಚನೆ ಬಂತವರಿಗೆ. ಆವಾಗಿನಿಂದ ದಿನವೂ ಈ ಒಂದು ಕ್ರಿಕೆಟ್ ಅಭ್ಯಾಸ ಕೇಳಿದ್ರಂತ. ಕಾಲುಗಳಿಂದ ಚೆಂಡು ಒಗೆಯುವುದನ್ನ ರೂಢಿಸಿಕೊಂಡ್ರಂತ. ಹೊರಗೆ ಆಟ ಆಡ್ಲಿಕ್ಕೆ ಹೋದ್ರೆ ಬೇರೆ ಹುಡುಗರು ಅವರನ್ನ ಆಟಕ್ಕೆ ಕರೆದುಕೊಳ್ತಿರ್ಲಿಲ್ಲ. ಜೊತೆಗೆ ಅವರನ್ನ ನೋಡಿ ಹೀಯಾಳಿಸ್ತಿದ್ರು. ಸೊ ಹಂಗಾಗಿ ಹೊರಗೆ ಆಟ ಆಡುವ ಪ್ರಮೇಯವೇ ಬರ್ತಿರ್ಲಿಲ್ಲ. ಮುಂದೆ ಆಮೀರ್ ಅವರ ಈ ಒಂದು ಆಸಕ್ತಿಯನ್ನ ನೋಡಿದ್ದ ಶಿಕ್ಷಕರೊಬ್ರು ಇವರು 9ನೇ ತರಗತಿಯಲ್ಲಿದ್ದಾಗ ಶೂ ಬಟ್ಟೆ ಕೊಡಿಸುವುದಾಗಿ ಹೇಳಿದ್ರಂತ. ಆದ್ರೆ ಸ್ವಾಭಿಮಾನಿ ಅಪ್ಪ ನಿರಾಕರಿಸಿದ್ರಂತ. ಯಾಕಂದ್ರ ನೀನು ಅಪಘಾತಕ್ಕೊಳಗಾಗಿ ಕೈಗಳನ್ನ ಕಳೆದುಕೊಂಡಾಗ 100 ರೂಪಾಯಿ ಸಹಾಯ ಮಾಡಿದವರೊಬ್ರು ಈಗಲೂ ಹಂಗಸ್ತಾರ, ಮತ್ತೆಲ್ಲೂ ನೆರವು ತೆಗೆದುಕೊಳ್ಬೇಡ ಅಂತ ಅಪ್ಪ ಕಡಾಖಂಡಿತವಾಗಿ ಹೇಳಿದ್ರಂತ. ಇನ್ನು ಆಮೀರ್ ಅವರು ಆ ಯಾವ ಅಪಘಾತದಿಂದ ತಮ್ಮ ಕೈಗಳನ್ನ ಕಳೆದುಕೊಂಡ್ರು ಅಂತ ನೋಡೋದಾದ್ರ, ಅವರು 8ನೇ ವರ್ಷದವರಿದ್ದಾಗ ಅಪ್ಪ ಮತ್ತು ಅಣ್ಣ ಕಟ್ಟಿಗೆಯ ಪೆಟ್ಟಿಗೆಗಳನ್ನ ತಯಾರಿಸುವ ಸಾಮಿಲ್ ಇಟ್ಕೊಂಡಿದ್ರಂತ. ಅದೊಂದು ಭಾನುವಾರದ ಮಧ್ಯಾಹ್ನ ಆಟವಾಡಿಕೊಂಡಿದ್ದ ಅವರನ್ನ ಅಮ್ಮ ಕರೆದ್ರಂತ. ಅಣ್ಣನಿಗೆ ಊಟದ ಡಬ್ಬಿ ಕೊಟ್ಟು ಬಾ ಅಂತ ಹೇಳಿದ್ರಂತ. ಮಿಲ್ನಲ್ಲಿ ಡಬ್ಬಿ ಕೊಡುವ ಸಂದರ್ಭದಲ್ಲಿ ಅಲ್ಲಿದ್ದ ಕಟ್ಟಿಗೆ ಕತ್ತರಿಸುವ ಯಂತ್ರಕ್ಕೆ ಆಮೀರ್ ಅವರು ಧರಿಸಿದ್ದ ಜಾಕೆಟ್ ಸಿಲುಕಿ ಕೆಲವೇ ಕ್ಷಣಗಳಲ್ಲಿ ಅವರ ಎರಡೂ ಕೈಗಳು ದೇಹದಿಂದ ಬೇರ್ಪಟ್ಟುವಂತ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಷ್ಟೇ ನೆನಪು. ನಂತರ ಹಲವಾರು ದಿನಗಳ ಚಿಕಿತ್ಸೆಯಲ್ಲಿ ಜೀವ ಉಳಿತು ಅಂತಾರೆ ಅಮೀರ್ ಅವರು. ಆದ್ರೆ ಆಮೀರ್ ಅವರನ್ನ ಬದುಕಿಸ್ಲಿಕ್ಕೆ ಅಪ್ಪ ತಮ್ಮ ಮಿಲ್, ಜಮೀನು ಎಲ್ಲವನ್ನ ಮಾರ್ಬಿಟ್ಟಿದ್ರು. ಅದಾದ್ಮೇಲೆ ಕುಟುಂಬ ಬಡತನದ ಬೇಗೆಯಲ್ಲಿ ಮುಳುಗಿತು. ಪಟ್ಟ ಕಷ್ಟಗಳು, ಎದುರಿಸಿದ ಸವಾಲುಗಳು ಹಲವಾರು. ವಿಷ ಹಾಕಿ ಸಾಯಿಸ್ಬಿಡಿ, ಈ ಹುಡುಗ ನಿಮಗೆ ಹೊರೆ ಅಂತ ಹೇಳೋ ನೆರೆಹೊರೆಯವರ ಮಾತುಗಳನ್ನ ಆಮೀರ್ ಅವರ ಕುಟುಂಬ ನಿರ್ಲಕ್ಷಿಸಿತು. ಇನ್ನು ಅವರ ಅಜ್ಜಿಯಂತೂ ಅವರನ್ನ ಕಣ್ರೆಪ್ಪೆಗಳಂತೆ ಸಲುಹಿದ್ರಂತ. ಅವರೇನಾದರೂ ಇವತ್ತು ಇವರ ಈ ಸಾಧನೆಯನ್ನ ನೋಡಿದ್ರೆ ಎಲ್ಲರಿಗಿಂತ ಹೆಚ್ಚು ಸಂತಸವನ್ನ ಪಡ್ತಿದ್ರು ಅಂತ ಆಮೀರ್ ಅವರು ಹೇಳ್ತಾರ. ಆದ್ರ ಈಗ ಅವರು ಅಜ್ಜಿ ತೀರಿ ಹೋಗಿ 13 ವರ್ಷಗಳಾಗ್ಯಾವ. ಇನ್ನು 2013ರಲ್ಲಿ 11ನೇ ತರಗತಿ ಓದಲಿಕ್ಕೆ ಸೇರಿದಾಗ ಅಲ್ಲಿ ಕ್ರಿಕೆಟ್ ಆಡುವವರನ್ನ ನೋಡ್ತಿದ್ರಂತ. ಅವರು ಆಮೀರ್ ಅವರನ್ನ ಆಡಲಿಕ್ಕೆ ಕರೆದ್ರಂತ. ಮೊದಲ ಬಾರಿಗೆ ಲೆದರ್ ಬಾಲ್ ನಲ್ಲಿ ಆಡಲು ಆಮೀರ್ ಅವರು ಪ್ರಯತ್ನಿಸಿದ್ರು. ಅವರು ಕಾಲಿನೊಳಗ ಬೌಲಿಂಗ್ ಮಾಡುವುದನ್ನ ನೋಡಿ ಜನರೆಲ್ಲರೂ ಖುಷಿ ಪಟ್ರಂತ. ಇನ್ನು ಆವಾಗ ತಾನೇ ನಡೆಯುತ್ತಿದ್ದ ಪ್ಯಾರಾ ಕ್ರಿಕೆಟ್ ಶಿಬಿರಕ್ಕ ಸೇರುಹಂಗ ಅವರಿಗೆ ಸಲಹೆಯನ್ನ ನೀಡಿದ್ರಂತ. ಸೊ ಹಿಂಗಾಗಿ ಪ್ಯಾರಾ ಕ್ರಿಕೆಟ್ ಶಿಬಿರಕ್ಕ ಒಬ್ಬ ಶಿಕ್ಷಕರು ಇವರನ್ನ ಕರೆದುಕೊಂಡು ಹೋಗಿ ಸೇರಿಸಿದ್ರಂತ. ಅಲ್ಲಿ ಕ್ರಿಕೆಟ್ ತರಬೇತಿ ಸಿಕ್ಕಿತು. ಒಂದು ಪಂದ್ಯದೊಳಗ 30 ರನ್ ಗಳಿಸಿದ್ರಂತ ಅಮೀರ್ ಅವರು. ಅಲ್ಲಿಂದ ಕುತ್ತಿಗೆ ಮತ್ತು ತೋಳುಗಳ ನಡುವೆ ಬ್ಯಾಟ್ ಹಿಡಿಯುವುದನ್ನ ರೂಢಿಸಿಕೊಂಡ್ರಂತ. ದೆಹಲಿಯಲ್ಲಿ ನಡೆಯುತ್ತಿದ್ದ ರಾಷ್ಟ್ರೀಯ ಪ್ಯಾರಾ ಕ್ರಿಕೆಟ್ಗೆ ಆಯ್ಕೆ ಆದ್ರಂತ. ಅಷ್ಟೇ ಅಲ್ಲ, ಜಮ್ಮು ಕಾಶ್ಮೀರ್ ತಂಡಕ್ಕೆ ನಾಯಕನನ್ನಾಗಿಯೂ ಇವರನ್ನ ನೇಮಕ ಮಾಡಿದ್ರಂತ. ದೆಹಲಿಯ ಪಂದ್ಯದೊಳಗ ಕಾಲಿನಿಂದ ಬೌಲಿಂಗ್ ಮಾಡಿದ ಮೊದಲ ಎಸೆತದಲ್ಲಿಯೇ ವಿಕೆಟ್ ಗಳಿಸಿದ್ರಂತ. ಇನ್ನು ಬ್ಯಾಟಿಂಗ್ ಒಳಗ 25 ರನ್ ಗಳಿಸಿದ್ರು. ಅಲ್ಲಿದ್ದ ಹಲವರು ತಮ್ಮ ಮೊಬೈಲ್ಗಳಲ್ಲಿ ಅವರ ಈ ಆಟವನ್ನ ಚಿತ್ರಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಪಂದ್ಯ ಮುಗಿದ ನಂತರ ಎದುರಾಳಿ ತಂಡದ ಆಟಗಾರರು ಸೇರಿ ತಮ್ಮ ಹೆಗಲ ಮೇಲೆ ಅವರನ್ನ ಹೊತ್ತು ಮೆರೆಸಿದ್ರು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರು. ಆವಾಗ ಅಕ್ಷರಶಃ ಆಮೀರ್ ಅವರು ಗಳಗಳನೆ ಅತ್ತು ಬಿಟ್ರಂತ. ಮುಂದೆ 2014ರಲ್ಲಿ ಲಖನೌನಲ್ಲಿ ರಾಷ್ಟ್ರೀಯ ಟೂರ್ನಿಯಲ್ಲಿ ಅವರು ಆಡಿದ್ರು. 2016ರಲ್ಲಿ ಭಾರತ್ ತಂಡದ ಆಟಗಾರ ಆಶೀಶ್ ನೆಹ್ರಾ ಅವರು ಇವರನ್ನ ಆಹ್ವಾನಿಸಿದರು. ಆ ವರ್ಷ ಮುಂಬೈನ ವಾನ್ಖೆಡೆ ಕ್ರೀಡಾಂಗಣದಲ್ಲಿ ನಡೆದಿದ್ದ T20 ವಿಶ್ವಕಪ್ ಪಂದ್ಯದಲ್ಲಿ ಭಾರತ ಮತ್ತು ವೆಸ್ಟ್ ಇಂಡೀಸ್ ಆಟವನ್ನ ಆಡಿದ್ವು. ಆ ಮ್ಯಾಚ್ ವೀಕ್ಷಣೆಗೆ ಅವರನ್ನ ಇನ್ವೈಟ್ ಮಾಡಿದ್ರಂತ. ಆಗ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಆಟೋಗ್ರಾಫ್ ಇರುವಂತಹ ಜೆರ್ಸಿಯನ್ನ ಕಳುಹಿಸಿಕೊಟ್ರಂತ. ಮುಂದ ಬಾಂಗ್ಲಾ, ಶ್ರೀಲಂಕಾ ಎದುರು ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಸಹ ಇವರು ಆಡಿದರು. ಆದ್ರೆ ಈ ನಡುವೆ ನೌಕರಿಗಾಗಿ ಮಾಡಿದ ಪ್ರಯತ್ನಗಳು ಕೈಗೂಡ್ಲಿಲ್ಲ. ನಮ್ಮ ರಾಜ್ಯ ಸರ್ಕಾರ, ಬೇರೆ ಸಂಸ್ಥೆಗಳಲ್ಲಿ ಮಾಡಿದ ಪ್ರಯತ್ನಗಳು ಫಲ ನೀಡಿಲ್ಲ. ಮದುವೆಯಾಗಿದೆ, ಪತ್ನಿ ಮತ್ತು ಮಕ್ಕಳು ನನ್ನನ್ನ ನೋಡ್ಕೊಳ್ತಿದ್ದಾರೆ, ಅಪ್ಪ ದುಡಿತಿದ್ದಾರೆ, ಈಗ ನನಗೆ 32 ವರ್ಷ, ಈಗಲೂ ಸಹ ನಾನು ಆಡ್ತೀನಿ ಅಂತ ಆಮೀರ್ ಅವರು ತಮ್ಮ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಾರ. ವೆಲ್ ಕುಚ್ಕೂಸ್, ಇದೆಲ್ಲ ನೋಡಿದಾಗ ಕೊನೆಯದಾಗಿ ನಾನು ನಿಮಗ ಈಗ ಸಪರೇಟ್ ಆಗಿ ಹೇಳಬೇಕನ್ನೋದು ಏನೂ ಉಳಿದಿಲ್ಲ ಅಂತ ಅನ್ಕೋತೀನಿ. ಮೊದಲಿಗೆ ಹೇಳಿದಂಗ ಎಲ್ಲಾ ಇದ್ದು ನಮಗೇನೂ ಇಲ್ಲ, ಸಣ್ಣ ಸಣ್ಣ ಕೊರತೆಗಳಿಂದ ನಾವು ಎಲ್ಲಾ ವಂಚಿತರಾಗೇವಿ. ಸೊ ಹಂಗಾಗಿ ನನಗೆ ಬೇಕಾದ ಬೆಂಬಲ ಸಿಗ್ತಿಲ್ಲ ಅಂತ ನಾವು ಬಹಳ ದೂರ ಉಳಿತೀವಿ, ಸಾಧನೆಯನ್ನ ಮಾಡದೆ ಕೈ ಚೆಲ್ಲಿ ಕೊಡ್ತೀವಿ. ಆದ್ರ ಜೀವನಕ್ಕೆ ಬೇಕಾದ ಅತ್ಯಮೂಲ್ಯವಾದ ಎರಡೂ ಕೈಗಳನ್ನ ಕಳೆದುಕೊಂಡು ಹಠ ಬಿಡದ ತ್ರಿವಿಕ್ರಮನ ಹಾಗೆ ಬರೀ ತಮ್ಮ ಸಾಧನೆಯ ದಾರಿಯಲ್ಲಿ ನಡೆದು ತಮ್ಮ ಗುರಿಯನ್ನೇ ಮುಟ್ಟುವ ಪಥದಲ್ಲಿ ಸಾಗಿ ಇಂದು ಎಲ್ಲರ ಮನೆ ಮಾತಾಗಿರುವ ಆಮೀರ್ ಹುಸೇನ್ ಲೋನ್ ಅಂತವರು ನಮಗೆಲ್ಲ ಒಂದು ಮಾದರಿ ಆಗ್ತಾರ. ವೆಲ್ ಕುಚ್ಕೂಸ್, ಈ ಒಂದು ಮಾಹಿತಿಯ ಕುರಿತು ನಿಮ್ಗೆ ಏನಾದ್ರು ಹೇಳ್ತಿದ್ರ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಅಂಡ್ ಈ ವಿಡಿಯೋ ಇಷ್ಟವಾಗಿದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.